ಒಂದು ಸುಂದರವಾದ ಕತೆ. ಹಾಗೆ ನಾವು ಮಕ್ಕಳನ್ನು ಬೆಳೆಸಬೇಕು ಅನ್ನೋಂಥ ವಿಚಾರ. ಒಬ್ಬ ರೌಡಿಯಾದ, ಒಬ್ಬ ಕೊಲೆಗಾರನಾದ, ಒಬ್ಬ ಟೆರರಿಸ್ಟ್ ಆದ, ಒಬ್ಬ ಲೂಟಿಕೋರನಾದ, ಇವೆಲ್ಲ ಮನೆಯಿಂದಲೇ ಪ್ರಥಮವಾಗಿ ಸ್ಟಾರ್ಟ್ ಆಗುವಂಥದ್ದು. ತಾಯಿಯೇ ಮೊದಲ ಗುರು ಅಂತಾರೆ. ಅದ್ರ ಮೇಲೆ ನೇಪಥ್ಯವಾದಂಥ ಒಂದು ಸಣ್ಣ ಕತೆ. ಒಬ್ಬ ಕೈದಿ ಜೈಲಲ್ಲಿ ಸುಮಾರು ವರ್ಷದಿಂದ ಇದ್ದ, ಸುಮಾರು ಕೊಲೆಗಳನ್ನು ಮಾಡಿದ್ದ, ಸುಮಾರಷ್ಟು ಲೂಟಿಗಳನ್ನು ಮಾಡಿದ್ದ, ಸುಮಾರಷ್ಟು ಅತ್ಯಾಚಾರಗಳನ್ನು ಮಾಡಿದ್ದ. ಅಂತಹ ಒಬ್ಬ ಕೊಲೆಗಾರನಿಗೆ ಒಂದಿನ ಗಲ್ಲಿಗೇರಿಸುವಂಥ ಸಂದರ್ಭ. ಗಲ್ಲಿಗೇರೋ ಸಂದರ್ಭದಲ್ಲಿ ಸಹಜವಾಗಿ ಕೇಳ್ತಾರಲ್ಲ, ಕೊನೆ ಆಸೆ ಏನಾದರೂ ಇದ್ದರೆ ಹೇಳು, ತೀರಿಸ್ತೀವಿ ಅಂತ. ಜೈಲರ್ ಕೇಳಿದ ತಕ್ಷಣ ಅವನಿಗೆ ಒಂದು ಮಾತು ಹೇಳಿದಂತ ಅವನು, ನನ್ನ ತಾಯಿ ಒಂದು ಜಾಗದಲ್ಲಿದ್ದಾಳೆ, ನಾನು ಸಾಯಬೇಕಾದ್ರೆ, ನನ್ನ ಗಲ್ಲಿಗೆ ಹಾಕಬೇಕಾದ್ರೆ ಅದನ್ನು ಅವಳು ಕಣ್ಣು ತುಂಬ ನೋಡಬೇಕು ಅಂತ. ಜೈಲರ್ಗೆ ಆಶ್ಚರ್ಯ ಆಗ್ಬಿಡುತ್ತೆ. ಯಾಕೆ ಅಂತ ಕೇಳ್ತಾನೆ. ಅದೇ ಯಾಕೆ ಏನು ಅನ್ನೋದನ್ನು ನಿನಗೆ ಆಮೇಲೆ ಹೇಳ್ತೀನಿ, ಮೊದಲು ಕರ್ಕೊಂಬ, ನನ್ನ ಆಸೆ ಎಷ್ಟೇ ತೀರಿಸು ಅಂತ. ಆ ತಾಯಿಯನ್ನು ಅಲ್ಲೂ ಇಲ್ಲೂ ಹಾಗೂ ಮಾಡಿಕೊಂಡು ಅವ್ನು ಹೇಳಿದ ಅಡ್ರೆಸ್ಸಿಗೆ ಹೋಗಿ ಹುಡ್ಕೊಂಡು ಬರ್ತಾರೆ. ಹುಡ್ಕೊಂಡು ಬಂದು ಆ ತಾಯಿನ ಮುಂದೆ ಇಡ್ತಾರೆ. ಇನ್ನು ಗಲ್ಲಿಗೇರಿಸುವಂಥ ಸಂದರ್ಭ. ತಾಯಿ ಜೋರಾಗಿ ಅಳ್ತಾಳೆ. ಮಗ ಎಂಥವನೇ ಆಗಿರಲಿ, ಕಳ್ಳ, ಸುಳ್ಳ, ಕೊಲೆಘಾತಕ ಎಂಥದೇ ಆಗಿರಲಿ, ತಾಯಿ ಕರಡಲ್ವ, ನೋವಾಗದೇ ಇರುತ್ತಾ? ತುಂಬ ನೋವಾಯಿತು. ತಾಯಿ ಜೋರಾಗಲಿ ಪ್ರಾರಂಭ ಮಾಡಿದ್ಲು. ಮಗ ಸಮಾಧಾನ ಮಾಡ್ದ. ಸಮಾಧಾನ ಮಾಡ್ಕೊಂಡು ಆದರೂ ಅಳ್ತಾ ಇಲ್ಲ. ಅಳ್ತಿರ್ಬೇಕಾದ ಒಂದು ಮಾತನ್ನು ಹೇಳಿದ್ರು, ಮಗನೇ, ಇಷ್ಟು ದಿನ ನೀನು ಕಳ್ಳನಾಗಿ ಸುಳ್ಳನಾಗಿ ಅನ್ಯ ಅತ್ಯಾಚಾರಗಳನ್ನು ಮಾಡಿ ಸುಮಾರಷ್ಟು ತಪ್ಪುಗಳನ್ನು ಮಾಡಿ ಜೈಲಲ್ಲಿದ್ದೆ. ಈಗ ಕೊನೆ ಗಳಿಗೆಯಲ್ಲಿ ನಿನಗೆ ಶಿಕ್ಷೆ ಆಗುವ ಸಂದರ್ಭದಲ್ಲಿ ನನ್ನನ್ನು ಅದನ್ನು ನೋಡು ಅಂತ ಇದೆಯಲ್ಲ, ಅಂದರೆ ನೀನು ನನ್ನ ಗಲ್ಲಿಗೆ ಹಾಕೋದನ್ನು ನೋಡು ಅಂತ ನನಗೆ ಏನು ಪಾಪ ಮಾಡಿದ್ದೆ ನೀನು ಹೆತ್ಕೊಂಡು, ಯಾಕಾದರೂ ಈ ಥರ ಮಾಡಿದೆ ನೀನು, ಯಾಕಾದರೂ ಈ ಥರ ಆಗ್ತಾ ಇದೆ, ನನಗೆ ಸಹಿಸ್ಕೊಳ್ಳಿಕ್ಕಾಗಲ್ಲ, ಇದನ್ನು ಸಹಿಸ್ಕೊಂಡು ನನ್ನ ಜೀವಮಾನನ ಹೇಗೆ ಕಳೀಲಿ, ಉಳಿದ ಜೀವಗಳನ್ನು ಯಾಕೆ ನೀನು ಈ ಥರ ಪ್ರಾಣ ಹಿಂಡಿದ್ಯಾ ಅಂತ ತುಂಬ ಗೋಳಿಕೋತಾನೆ. ಆಗ ಒಬ್ಬ ಮಗ ಮಾತು ಹೇಳ್ತಾನೆ, ಅಮ್ಮ ನಿನ್ನ ನೆನಪಿದೆಯಾ, ನಾನು ಸುಮಾರು ವರ್ಷಗಳ ಹಿಂದೆ, ಅಂದರೆ ನಾನು ತುಂಬ ಸಣ್ಣವನಿದ್ದಾಗ ಒಂದು ಅಂಗಡಿಗೆ ಹೋಗಿದ್ವಿ ನಾವು. ಅಂಗಡಿಲಿ ಸಾಮಾನುಗಳನ್ನು ತೊಗೊಂಡಿದ್ವಿ. ಅಲ್ಲಿ ಮಾವಿನ ಹಣ್ಣುಗಳನ್ನು ಇಟ್ಟಿದ್ರು. ನಾನು ನಿನ್ಗೆ ಹೇಳಿದೆ, ಅಮ್ಮ ನನಗೆ ಮಾವಿನ ಹಣ್ಣು ಬೇಕು ಅಂತ. ನಿನ್ನತ್ರ ದುಡ್ಡಿರಲಿಲ್ಲ. ಆದರೆ ನೀನು ಅದಕ್ಕೆ ಹೇಳಿದೆ, ಇಲ್ಲ ಮಗನೇ ಅಂತ ದುಡ್ಡಿಲ್ಲ, ನೆಕ್ಸ್ಟ್ ಟೈಮ್ ನೋಡುವ ಅಂದ್ಕೊಂಡು. ಅವಾಗೇನು ಮಾಡಿದೆ, ಅಂಗಡಿಯವನು ಗೊತ್ತಾಗದೆ ನಿನಗೂ ಗೊತ್ತಾಗದ ಹಾಗೆ ಎರಡು ಮಾವಿನ ಹಣ್ಣುಗಳನ್ನು ತೆಗೆದುಕೊಂಡು ನಾನು ಕೀಚೆ ಇಟ್ಕೊಂಡು ಮುಚ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದ ನಂತರ ಏನಾಯಿತು, ನೀನು ಎಂದಿನಂತೆ ಎಲ್ಲ ಸಾಮಾನುಗಳಿಟ್ಟೆ. ಆವಾಗ ಅಮ್ಮ ನಿನ್ನ ಬಾ ಅಂತ ಕರೆದು, ಅಮ್ಮ ನೋಡು ನಾನು ಹಣ್ಣನ್ನು ತಂದೆ. ಆಗ ನೀನು ತುಂಬ ಖುಷಿಪಟ್ಟೆ. ತುಂಬ ಖುಷಿಪಟ್ಟು ಒಂದು ಹಣ್ಣು ನೀನು ತಿಂದೆ, ಒಂದು ಹಣ್ಣು ನನಗೂ ಕೊಟ್ಟೆ. ಇಬ್ಬರು ಸೇರಿ ಹಣ್ಣನ್ನು ತಿಂದ್ವಿ. ಆಗ ಒಂದು ಮಾತು ಹೇಳಿದ್ರಿ ನೀವೇನು, ಮಗನೇ ತರೋದೇನೋ ತಂದಿದೀಯಾ, ಎರಡೇ ತಂದುಬಿಟ್ಟಿಯಲ್ಲ, ಇನ್ನೊಂದೆರಡು ಜಾಸ್ತಿ ತರಬಾರ್ದಿತ್ತು, ಎಷ್ಟು ಸುಂದರವಾಗಿದೆ ಹಣ್ಣು ಅಂತ.
ಫಸ್ಟ್ ನಾನು ಅದು ಕದ್ಕೊಂಡು ಬಂದಾಗ ನೀನು ನನಗೆ ಆವಾಗಲೇ ಏನಾದರೂ ಹೊಡೆದು, ಇದು ನೀನು ಮಾಡಿದ ತಪ್ಪು, ಇದು ಮಾಡಬಾರ್ದು ಅಂದ್ಕೊಂಡು ನೀನು ಹೊಡೆದು ವಾಪಸ್ ಅಂಗಡಿಗೆ ಕಳಿಸಿ ನಾನು ಆ ಎರಡು ಹಣ್ಣುಗಳನ್ನ ಇಟ್ಟು ಬಂದಿದ್ದಿದ್ರೆ ಅವಾಗ ಗೊತ್ತಾಗ್ತಿದ್ದು ನನಗೆ ತಪ್ಪು ಅಂತ. ನೀನು ಫಸ್ಟ್ ತುಂಬ ಖುಷಿಪಟ್ಟೆ, ನನಗನ್ನಿಸ್ತು ನಾನು ಮಾಡಿದ ತಪ್ಪಿಲ್ಲ ಅಂತ. ಎರಡನೇದಾಗಿ ನೀನು ತಿಂದ್ಮೇಲೆ ಮತ್ತು ಹೇಳಿದೆಯಾ ಎಷ್ಟು ರುಚಿಕರವಾಗಿದೆ ಹಣ್ಣುಗಳು, ಇನ್ನೆರಡು ತರಬಾರ್ದಿತ್ತು ಅನ್ಕೊಂಡು ತಪ್ಪಿನ ಮೇಲೆ ಮತ್ತೆ ತಪ್ಪು. ಅಲ್ಲಿ ನನಗೆ ಮೊದಲ ತಪ್ಪು ಮಾಡಿದರೆ ಅದು ತಪ್ಪು ಅಲ್ಲ ಅಂತ ಗೊತ್ತಾಗಿದೆ. ಅವಾಗಿಂದ ತಪ್ಪು ಮಾಡ್ತಾ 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 ಈ ಮಟ್ಟಕ್ಕೆ ಬೆಳೆದೆ ನಾನು. ಇವತ್ತು ನನ್ನ ಸಾವಿಗೂ ಕೂಡ ನೀನೇ ಕಾರಣ ಅಂತ. ಅವತ್ತೇನಾದ್ರು ನೀನು ನನಗೆ ಪ್ರಥಮ ತಪ್ಪಲ್ಲಿ ನೀನು ಸರಿಯಾಗಿ ನನ್ನ ಹೊಡೆದು ಪಾಠವನ್ನು ಕಲಿಸಿದ್ದಿದ್ದೆ ಆದರೆ ಇವತ್ತು ನಾನು ಈ ಮಟ್ಟದಲ್ಲಿ ಇರಲಾಗಿದ್ದೆ. ತಾಯಿಯೇ ಮೊದಲ ಗುರು ಅಂತಾರೆ. ಅದಕ್ಕೆ ಇವತ್ತು ನಾನು ಈ ಥರ ಸಾಯೋದನ್ನು ನೀನು ನೋಡಬೇಕು, ಕಣ್ತುಂಬ ನೋಡಬೇಕು. ಜೀವಮಾನ ನೀನು ಕಷ್ಟಪಡುವಂತಲ್ಲ, ಕೊನೆ ಉಸಿರಿರೋ ತನಕ ನೀನು ಕೂಗಿ ಕೂಗಿ ಕಿರ್ಚಿ ಕಿರ್ಚಿ ಪ್ರತಿಯೊಬ್ಬರನ್ನ ಹೇಳಬೇಕು, ಮಕ್ಕಳನ್ನ ಬೆಳೆಸಬೇಕಾದ್ರೆ ಸರಿಯಾಗಿ ಬೆಳೆಸಿ, ತಪ್ಪ ಅದರಲ್ಲಿ ತಿದ್ದಿ ಅಂತ ಎಲ್ಲ ತಾಯಿಂದಿರಿಗೂ ನೀನು ಹೊಟ್ಟೆ ಕಿರ್ಚಿ ಹೇಳಬೇಕು. ಆವಾಗ ಏನಾಗುತ್ತೆ, ಅವ್ರಿಗೆ ಅದು ಅರ್ಥ ಆಗುತ್ತೆ. ಹೀಗೆ ನೀನು ಹೇಳಿದ್ರೆ ಅದು ಅವ್ರಿಗೆ ಅರ್ಥ ಆಗಲ್ಲ. ನೀನು ಕಣ್ಣರ ಕಂಡಾಗ ನಿನಗೆ ದುಃಖ ಇರುತ್ತಲ್ಲ, ಅದು ನೀನು ಹೇಳೋದ್ರಿಂದ ಪ್ರತಿಯೊಂದು ತಾಯಿಗಳಿಗೆ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ನನ್ನ ಸಾವನ್ನು ನೀನು ಕಣ್ಣು ತುಂಬ ನೋಡಬೇಕು ಅನ್ನೋಂಥದ್ದು. ಹೇಗಿದೆ ಅಲ್ವಾ ಕತೆ? ಮನುಷ್ಯ ತಪ್ಪು ಮಾಡ್ದ ತಕ್ಷಣ ಅದು ಮುಖ್ಯವಾಗಿ ಮನೆಯಿಂದ ಬರುವಂಥ ಮೊದಲ ಪಾಠ. ತಾಯಿಯೇ ಮೊದಲ ಗುರು ಅಂತಾರೆ ಅಲ್ವಾ? ಎಲ್ಲವೂ ಅಲ್ಲಿಂದ ಬರುತ್ತೆ. ತಪ್ಪುಗಳನ್ನು ಮೊದಲು ತಿದ್ದೋದು ಅಂತಲ್ಲ, ಒದ್ದು ಒರೆಸಬೇಕಾಗತ್ತೆ. ಕೆಲವೊಂದು ಸಲ ಬುದ್ಧಿಯಿಂದ ಇರಬೇಕಾಗತ್ತೆ, ಬೇರೆ ಬೇರೆ ವಿಧಾನಗಳಲ್ಲಿ ಇರಬೇಕಾಗತ್ತೆ. ಹೇಳಿಕ್ಕಾಗಿಲ್ಲ ಕೊನೆಯಲ್ಲಿ ಇರುತ್ತಲ್ಲ ಗುದ್ದು, ಅದಾದರೂ ಮಾಡಬೇಕು. ನಾವು ಅತಿಯಾಗಿ ಪ್ರೀತಿಸ್ತೀವಿ, ಮಕ್ಕಳು ಮಾಡೋದನ್ನು ಕ್ಷಮಿಸ್ತೀವಿ. ಕ್ಷಮೆಯಲ್ಲೂ ಕೂಡ ಅವರನ್ನು ತಪ್ಪನ್ನು ತೋರಿಸಿ ಕ್ಷಮಿಸಬೇಕು. ಪುನಃ ಪುನಃ ಅದನ್ನೇ ಮಾಡ್ತಾಯಿದ್ರೆ ಸರಿ ಅನಿಸಲ್ಲ. ಕತೆ ಇಷ್ಟವಾದರೆ ಶೇರ್ ಮಾಡಿ. ಧನ್ಯವಾದಗಳು.